ನೋಡಿ ಮಕ್ಕಳೇ, ಇವಾಗ ಎಲ್ಲ ನಿಮಗೆ ತಾಲೂಕು ಲೆವೆಲ್ ಮತ್ತು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಇದೇ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಬಂದಿದ್ದೀರಾ, ನಿಮಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ. ಮೌಖಿಕವಾಗಿ ಉತ್ತರ ಹೇಳ್ತೀರಾ, ದತ್ತಾಂಶವನ್ನು ಹೇಳಿ, ಡೇಟಾಸ್ ಹೇಳಿ. ಸುಮ್ಮನೆ ಹೇಗೆ ನಿಮ್ಗೆ ಏನಾದ್ರು ಗೊತ್ತೇ ಇಲ್ಲ ಆನ್ಸರ್ ಅನ್ನುವಾಗ ಆ ಥರ ಪ್ಲೈನ್ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಾಗಿಲ್ಲ ಅಂದರೆ ಪಾಸ್ ಮಾಡಿ. ನಿಮಗೆ ಅಷ್ಟು ಚೆನ್ನಾಗಿ ಮಾರ್ಕ್ಸ್, ಅವ್ರ ಕ್ವಶನ್ಸ್ ಏನು ಭಾರಿ ಇರ್ಬೋದು, ಆಯ್ತಾ? ಆ ಕ್ವಶನ್ಗೆ ನಿಮ್ಮ ಇಲಾಖೆಯಿಂದ ನಿಮಗೆ ಅಥವಾ ನಿಮ್ಮ ನಾಲೆಡ್ಜ್ ಇಲ್ಲ ಅಂತಂದಾಗ ನೀವೇನು ಮಾಡ್ತೀರಾ? ನಿಮ್ಮ ಯಾರು ತುಂಬ ಮಾತಾಡ್ತಿಲ್ಲ ಅಥವಾ ಅವ್ರ ಹತ್ರ ಕ್ವಶನ್ಸ್ ಇಲ್ಲ, ಆನ್ಸರ್ ಇಲ್ಲ ಅನ್ನೋರು ಯಾರಾದ್ರೂ ನೀವು ಅವಕಾಶ ಮಾಡಿಕೊಟ್ಟು ನಿಮ್ಮ ಸೌಜನ್ಯ ಮೆರೀರಿ ಅಷ್ಟೇ. ಸಂತಾಪ ಸೂಚನೆನ.
ಸಭಾಧ್ಯಕ್ಷರು ಬರುವಾಗ ಎಲ್ಲರೂ ಎದ್ದು ನಿಂತ್ಕೋಬೇಕು. ಎದ್ದು ನಿಂತ್ಕೊಂಡು ಸಭಾಧ್ಯಕ್ಷರು ಆಸೀನರಾಗ್ತಾರೆ. ಆಮೇಲೆ ನಿಮಗೆ ಸೂಚನೆ ಕೊಡ್ತಾರೆ ಕುತ್ಕೊಳ್ಳಿ ಅಂತೇಳಿ. ಆಮೇಲೆ ನೀವು ಕುತ್ಕೋಬೇಕು. ಒನ್ ಬೈ ಒನ್ ಬೈ ಹೇಳ್ತೀರಿ. ಹಾಗೇನೆ ಈ ಒಂದು ಕಾರ್ಯಕ್ರಮ ಶಾಲಾ ಶಿಕ್ಷಣ.
ಮೂರನೇದು, ಪ್ರಶ್ನೆಗಳಿಗಾಗಿ ವಿಷಯಗಳ ಆಯ್ಕೆ ಹಾಗೂ ಅವುಗಳ ನೀಡಿದ ಉತ್ತರಗಳ ಗುಣಮಟ್ಟ, ಇದು ಬಹಳ ಇಂಪಾರ್ಟೆಂಟ್. 20 ಮಾರ್ಕ್ಸ್. ಚರ್ಚೆಗಳ ವಿಷಯಗಳನ್ನು ನೀವು ಟೋಟಲ್ ಎಷ್ಟು ಮಾರ್ಕ್ಸ್ ಇದೆಯಪ್ಪ ಅಂದರೆ 100 ಮಾರ್ಕ್ಸ್ ಇದೆ. ಇದು ಅಸೆಸ್ಮೆಂಟನ್ನು ಹೇಗೆ ಮಾಡ್ಕೊಳ್ಬೇಕು ಅನ್ನೋದು ನೀವು ಈಗಾಗಲೇ ನಿಮಗೆ ಗಮನಕ್ಕೆ ತಗೊಂಡು ಬಂದಿದ್ದೀರಿ. ಇದನ್ನು ನೀವು ಚಾಚು. This is my request.
Mic ಎಲ್ಲಾರ್ದು ಒಂದೊಂದು ಟೇಬಲ್ ಇದೆಯಾ ನೋಡಿ ಮಕ್ಕಳ ಮೈಕ್.
ಎರಡನೇದು ಬೇಕಾದಂತಹ ಅವಶ್ಯಕತೆ ಇದೆ. ಹಾಗಾಗಿ ಮಾತಾಡುವಂತಹ ಇದಿಲ್ಲ. ಯಾಕೆಂದ್ರೆ ಈ ಸಂಸದ್ ಮಾತಾಡ್ಲಿಕ್ಕೆ ಬಹಳ ವಿಚಾರ ಇರುತ್ತೆ. ಅಮೆರಿಕಂತ ಸೆನೆಟ್ಗಳಲ್ಲಿ ಸೆನೆಟರ್ಗಳು 8 ಗಂಟೆ, 10 ಗಂಟೆ, 12 ಗಂಟೆ ಮಾತಾಡ್ತಾರೆ. ಮಾತಾಡೋದು ಇದಲ್ಲ. ಬಟ್ ಇಲ್ಲಿ ನಮಗೆ ವಿದಿನ್ the time limit ಅಲ್ಲಿ ಮಾತಾಡುವಂಥದ್ದು ಇರೋದ್ರಿಂದ ದಯವಿಟ್ಟು ಇತರರಿಗೆ ಅವಕಾಶ ಕೊಡಿ. ನೀವು ಜಾಸ್ತಿ ಜಾಸ್ತಿ ಮಾತಾಡಿದ ತಕ್ಷಣ ನಿಮಗೆ ಇದು ಬರುತ್ತೆ ಅಂತಲ್ಲ. ಆಮೇಲೆ ಎಲ್ಲ ಹುದ್ದೆಗಳು ಪ್ರತಿಯೊಬ್ಬರು ಅಲ್ಲಿ ಅಂತ ಹೇಳಿ ಹಾರೈಸ್ತೇವೆ. ನಿಮ್ಮ ಸಮಯವನ್ನ ಸದುಪಯೋಗ ಮಾಡ್ಕೊಳ್ಳಿ.
ಹಂಗಾಮಿ.
Chandru sir, Chandru sir, 1:30.
ಒಂಚೂರು ಈ ಕಡೆ ಬನ್ನಿ, ನೆಕ್ಸ್ಟ್ ಸ್ಪೀಕರ್.
ಈಗ ತಮ್ಮ ಸಚಿವ ಸ್ಥಾನಕ್ಕೆ ತಾವು ಪ್ರಮಾಣ ವಚನವನ್ನು ಮಾಡಬೇಕಾಗತ್ತೆ. ನನ್ನನ್ನು ಹಿಂಬಾಲಿಸಿ ಹೇಳ್ರಿ.
ವಿಧಾನಸಭೆಯ ಸದಸ್ಯ.
ಕರ್ನಾಟಕ ರಾಜ್ಯದ ವಿಧಾನಸಭೆಗೆ ಆಯ್ಕೆಯಾಗಿ ಕಾನೂನು ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನಕ್ಕೆ ಸತ್ಯ, ಶ್ರದ್ಧೆ ಹಾಗೂ ನಿಷ್ಠೆಯನ್ನು ಹೊಂದಿರುತ್ತೇನೆಂದು ಪ್ರಾಮಾಣಿಕತೆ ಮತ್ತು ನಮ್ರತೆಯಿಂದ ಮಾಡುತ್ತೇನೆಂದು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುತ್ತೇನೆಂದು ಸಂವಿಧಾನದ ಹೆಸರಿನ
ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟು ಸಭಾ ಕಾರ್ಯಸೂಚಿ ಏನಿದೆ, ಅಜೆಂಡಾ ಇದೆ, ಆ ಥರ ಸ್ಪೀಕರು ಸಭೆನ ಮುಂದುವರಿಸ್ಕೊಂಡು
ಬೇಕು, ಯಾರು ಯಾವ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅನ್ನುವಂಥದ್ದು ತಯಾರಿ ಮಾಡ್ಕೊಳ್ಬೇಕು. ನಮ್ಮ ಸಂಸದೀಯ ವ್ಯವಸ್ಥೆಯಲ್ಲಿ ಅಧಿವೇಶನ ಆರಂಭ ಆಗ್ಲಿಕ್ಕೆ ಮೊದಲೇ ಎಲ್ರಿಗೂ ಸಹ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಆರಂಭ ಇಂಥ ದಿವಸ ಆರಂಭ ಆಗುತ್ತೆ, ಅದಕ್ಕೆ ಸಂಬಂಧ ಸಂತಾಪ ಸೂಚನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆಡಳಿತ ಪಕ್ಷದವರು ಸಂತಾಪ ಸೂಚನೆ ಮಾಡಿದಾಗ ವಿರೋಧ ಪಕ್ಷದವ್ರು ಏನ್ ಮಾಡ್ಬೇಕು, ಒಬ್ರು ಅನುಮೋದನೆ ಮಾಡ್ಬೇಕು. ಅವ್ರು ಯಾರಿಂದ ಹೋದ್ರೆ ಆ ನಂತರವಾಗಿ ಇದು ಈ ಪ್ರಕ್ರಿಯೆ ಮುಗಿದ ನಂತರವಾಗಿ ಚುಕ್ಕೆ ಗುರುತಿನ ಪ್ರಶ್ನೆಗಳಿಗೆ ಸಂಬಂಧಪಟ್ಟಾಗೆ ನಾವು ಮಾಹಿತಿಯನ್ನು ತೆಗೆದುಕೊಂಡಿದ್ದಕ್ಕೆ ಸಂಬಂಧಪಟ್ಟಾಗೆ
ಆಗ್ತಾ ಇದೆ. ಸಭಾಧ್ಯಕ್ಷರ ಆಗಮನ ಆಗ್ತಾ ಇದೆ. ಸಭಾಧ್ಯಕ್ಷರ ಆಗಮನ ಆಗ್ತಾ ಇದೆ. ಸಭಾಧ್ಯಕ್ಷರ ಆಗಮನ ಆಗ್ತಾ ಇದೆ.
ನುಡಿದರೆ ಯಾರೆಲ್ಲ ಅಗಲಿದ್ದಾರೆ ಅವರು ಒಂದಲ್ಲ ಒಂದು ರೀತಿಯಲ್ಲಿ ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ ರಾಜಕೀಯವಾಗಿಯೂ ಶೈಕ್ಷಣಿಕವಾಗಿಯೂ ಸಂಸದೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಕೊಡುಗೆಗಳನ್ನ ಕೊಟ್ಟಂತಹ ದೊಡ್ಡ ಮಟ್ಟದ ಮೇರು ವ್ಯಕ್ತಿತ್ವದವರು. ಬಹುಶಃ ಇವರ ಆ ವ್ಯಕ್ತಿತ್ವವೂ ಕೂಡ ಈ ಒಂದು ಸಂತಾಪ ಸೂಚನೆಯನ್ನ ಪ್ರಾರಂಭಿಸುತ್ತಿದ್ದೇನೆ. ವಿಧಾನಸಭೆಯ ಮಾಜಿ ಉಪಸಭಾಧ್ಯಕ್ಷರು ಹಾಗೂ ಮಾಜಿ ಸಚಿವೆಯಾಗಿದ್ದ ನಾಗಮ್ಮ ಕೇಶವಮೂರ್ತಿ, ಕೇಂದ್ರ ಹಾಗೂ ರಾಜ್ಯದ ಮಾಜಿ ಸಚಿವರಾಗಿದ್ದಂತಹ ವಿ ಶ್ರೀನಿವಾಸ್, ಕೈಗಾರಿಕೋದ್ಯಮಿ ರತನ್ ಟಾಟಾ, ಕನ್ನಡದ ಖ್ಯಾತ ನಟ, ನಿರ್ದೇಶಕ, ನಿರ್ಮಾಪಕರಾಗಿದ್ದಂತಹ ದ್ವಾರಕೀಶ್ ರವರು, ಹಾಗೆ ಹಿರಿಯ ಸಾಹಿತಿಗಳಾದಂತಹ ಶ್ರೀಮತಿ ಕಮಲಾ ಹಂಪನ, ನಟಿ ಮೂರ್ತಿ ಅವರ ಬಗ್ಗೆ ಸಂತಾಪನ ಸೂಚಿಸಿದರು.
ಸಭಾಧ್ಯಕ್ಷರಿಗೆ ನನ್ನ ನಮಸ್ಕಾರಗಳು. ಪ್ರಾಥಮಿಕ ತಮ್ಮ ಸಾಮಾಜಿಕ ಉಪಸಭಾಧ್ಯಕ್ಷರಾಗಿ ಹಾಗೂ ಮಾಜಿ ಸಚಿವೆಯಾಗಿ ನಾಗಮ್ಮ ಕೇಶವಮೂರ್ತಿ ಅವರು 2/7/1934ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದರು. BA ಪದವೀಧರರಾದ ಇವರು ಶಿಕ್ಷಣದಲ್ಲಿ ಡಿಪ್ಲೊಮೊ ಪಡೆದಿದ್ದಾರೆ. ವೃತ್ತಿಯಲ್ಲಿ ಸಾಮಾಜಿಕ ಸೇವೆ ಹಾಗೂ ಸಮಾಜ ಕಲ್ಯಾಣದಲ್ಲಿ ಸಲಹಾ ಮಂಡಳಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಇವರು 1972ರಲ್ಲಿ ಪ್ರಥಮ ಬಾರಿಗೆ ಐದನೇ ವಿಧಾನಸಭೆ ಪ್ರವೇಶಿಸಿದರು. ಇವರು 6 ಮತ್ತು 9ನೇ ವಿಧಾನಸಭೆಗೆ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. 1989ರಿಂದ 1992ರವರೆಗೆ ವಿಧಾನಸಭೆಯ ಉಪ ಸಭಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಇವರು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಹಾಗೂ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಚಿವೆಯಾಗಿ ಕಾರ್ಯನಿರ್ವಹಿಸಿದ ದಿನಗಳಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಅಪಾರ ಕೊಡುಗೆಯನ್ನು ನೀಡಿ ಅವರು 1ರಿಂದ 4ನೇ ತರಗತಿಯವರೆಗೂ ಕನ್ನಡ ಮಾಧ್ಯಮವನ್ನು ಕಡ್ಡಾಯ ಹಾಗೂ ಗ್ರಾಮೀಣ ಭಾಗದ ಪ್ರೌಢಶಾಲೆಯಲ್ಲಿ ರಚಿಸಲು ಶ್ರಮವಹಿಸಿದ್ದಾರೆ.
ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಸಂದಿವೆ. ನಾಗಮ್ಮ ಕೇಶವಮೂರ್ತಿರವರು 16/3/2024ರಲ್ಲಿ ನಿಧನರಾಗಿದ್ದಾರೆ. ನಾವು ಅವರಿಗೆ ಸಂತಾಪ ಸೂಚಿಸಬೇಕಾಗಿದೆ. ಸಂತಾಪ ಸೂಚನೆ ಪ್ರಾರಂಭ.
ಕವನ, ವ್ಯಕ್ತಿಚಿತ್ರ ಸೇರಿದಂತೆ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಕೊಡುಗೆ ನೀಡಿದ್ದಾರೆ. 71ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ ಅವರಿಗೆ ದಾನ.
ಜನಿಸ್ತಾರ. ಇವರು ಮುಂದೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಪಡೆದಿದ್ದ ದ್ವಾರಕೀಶ್ ರವರು ಸಿನಿಮಾದಿಂದ ಪ್ರೇರಿತರಾಗಿ ನಟನೆಯನ್ನೇ ವೃತ್ತಿಯಾಗಿ ಆಯ್ದುಕೊಳ್ತಾರೆ. ಮತ್ತು ಕನ್ನಡ ಚಿತ್ರರಂಗವನ್ನು ಬೆಳೆಸಿ ಪರಭಾಷೆಯವರ ಸಹ ಕನ್ನಡವನ್ನು ತಿರುಗಿ ನೋಡುವಂತೆ ಮಾಡುವರಲ್ಲಿ ದ್ವಾರಕೀಶ್ ಅವರೊಬ್ಬರಾಗಿದ್ದರು. ಸದಾ ಹೊಸತನವನ್ನು ನೀಡಲು ಬಯಸುತ್ತಿದ್ದ ದ್ವಾರಕೀಶ್ ರವರು ಹಾಸ್ಯ ನಟರಾಗಿ ನಟನೆಯ ಜೊತೆಗೆ ನಿರ್ಮಾಪಕ, ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗವನ್ನು ಉತ್ತುಂಗಕ್ಕೇರಿಸಿದವರು. ಇವರ ನಟನೆಯ ಸಿಂಗಾಪುರದಲ್ಲಿ ರಾಜ ಕುಳ್ಳ ಸಿನಿಮಾ ವಿದೇಶದಲ್ಲಿ ಚಿತ್ರೀಕರಣಗೊಂಡ ಕನ್ನಡದ ಮೊದಲ ಸಿನಿಮಾ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿತ್ತು. ದುರದೃಷ್ಟವಶಾತ್ ದ್ವಾರಕೀಶ್ ರವರು 16ನೇ ಏಪ್ರಿಲ್ 2024ರಂದು ನಿಧನ ಹೊಂದ್ತಾರೆ.
ಮತ್ತು ಲೋಕೋಪಕಾರಿ ರತನ್ ಟಾಟಾ ಅವರು ದಿನಾಂಕ ಡಿಸೆಂಬರ್ 28, 1937ರಂದು ಜನಿಸಿದರು. ಟಾಟಾ ಗ್ರೂಪ್ ಅಧ್ಯಕ್ಷರಾದ ಇವರು 70ಕ್ಕಿಂತ ಹೆಚ್ಚು ಸ್ಟಾರ್ಟಪ್ಗಳನ್ನು ಪ್ರಾರಂಭಿಸಿ ಲಕ್ಷಾಂತರ ಜನರಿಗೆ ಉದ್ಯೋಗ ನೀಡಿದ ಇವರು ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಾದ ಪದ್ಮಭೂಷಣ ಮತ್ತು ಪದ್ಮವಿಭೂಷಣ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇವರ ನಾಯಕತ್ವದಲ್ಲಿ Tata Group Corus, Jaguar, Land Rover ಮತ್ತು ಟೆಟ್ಲಿಯಂತಹ ಕಂಪನಿಗಳನ್ನು ಸ್ವಾಧೀನಪಡಿಸಿಕೊಳ್ಳುವ ಮೂಲಕ ಜಾಗತಿಕ ಬ್ರಾಂಡ್ ಆಯಿತು. ಮಧ್ಯ.
ಆಗಸ್ಟ್ 8ರಂದು ಜನಿಸ್ತಾರೆ. ಇವರ ತಂದೆಯ ಹೆಸರು ವೆಂಕಟಯ್ಯ ಹಾಗೂ ತಾಯಿ ಪುಟ್ಟಮ್ಮ. ಇವರು ಒಬ್ಬ ದಲಿತ ನಾಯಕರಾಗಿರ್ತಾರೆ ಮತ್ತು ದೀನ ದಲಿತರ ಪರವಾಗಿ ಧ್ವನಿ ಎತ್ತಿ ಮಾತಾಡುವ ನಾಯಕರಾಗಿರ್ತಾರೆ. ಇವರು ಉಪಚುನಾವಣೆಯಲ್ಲಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯ್ಕೆ ಆಗ್ತಾರೆ. ನಂತರದಲ್ಲಿ 1980ರಲ್ಲಿ ಚಾಮರಾಜನಗರದ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಕೂಡ ಇವರು ಆಯ್ಕೆ ಆಗ್ತಾರೆ. ಇವರು 1999ರಿಂದ 2004ರವರೆಗೂ ಕೇಂದ್ರದಲ್ಲಿ ಆಹಾರ ಮತ್ತು ಸಾರ್ವಜನಿಕ ವಿತರಣೆ ಸಚಿವರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ. ನಂತರ 2013ರಲ್ಲಿ ಕಂದಾಯ ಮತ್ತು ಮುಜರಾಯಿ ಸಚಿವರಾಗಿ ಕೂಡ ಕರ್ನಾಟಕ ಸರ್ಕಾರದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರು ಒಟ್ಟು ಎರಡು ಬಾರಿ ವಿಧಾನಸಭಾ ಕ್ಷೇತ್ರದಿಂದ, 6 ಬಾರಿ ಲೋಕಸಭಾ ಕ್ಷೇತ್ರದಿಂದ ವಿವಿಧ ಪಕ್ಷಗಳಿಂದ ಆಯ್ಕೆಯಾದಂಥ ವ್ಯಕ್ತಿಯಾಗಿರ್ತಾರೆ. ಇವರು ತಮ್ಮ ರಾಜ್ಯದ ಉದ್ದಗಲಕ್ಕೂ ಸೋಲು ಗೆಲುವು ಎರಡನ್ನು ಕಂಡ ವ್ಯಕ್ತಿಯಾಗಿರ್ತಾರೆ. ತಮ್ಮ ರಾಜ್ಯದ ಉದ್ದಗಲಕ್ಕೂ ಸ್ನೇಹಿತರನ್ನು ಹಿತೈಷಿಗಳನ್ನು ಹೊಂದಿದಂತ ವ್ಯಕ್ತಿಯಾಗಿರ್ತಾರೆ. ಇವರು ತಮ್ಮ ಜೀವನದ ಕೊನೆಯಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ. ಇವರು
ಪಕ್ಷ ಕಡೆಯಿಂದ ನಮ್ಮ ಚೆಸ್ಟ್ ನಂಬರ್ 106 ಇವರು HK Srinivas ರವರ ಬಗ್ಗೆ ಸಂತಾಪ ಸೂಚನೆ ಮಾಡಲಿಕ್ಕೆ ಈ ಒಂದು ಸದನದಲ್ಲಿ.
ಸಂತಾಪ ಮುಕ್ತಾಯವಾಗ್ಬೋದು.
ಎಲ್ಲರೂ ಕುಳಿತುಕೊಳ್ಳಿ.
ಘಟನೆಯಾಗಿದೆ ಎಂದು. ಇದರಲ್ಲಿ ಎಲ್ಲರಿಗೂ ಗೊತ್ತೈತಿ ಈ ಸಾಗವಾನಿ ಮರ ಎಷ್ಟು ಬೆಳೆಯುಳ್ಳದ್ದು ಅಂತಂದ. ಆ ಬೆಳೆಯುಳ್ಳ ಮರವನ್ನ ಸಾಗಾಣಿಕೆ ಮಾಡುವುದು ತಪ್ಪು. ಇದು ಯಾವುದೇ ನಿಯಮ ವಿರುದ್ಧವಾಗಿದೆ, ಎಲ್ಲ ನಿಯಮಗಳಿಗೂ ವಿರುದ್ಧವಾಗಿದೆ. ಹಾಗೆ ಈ ಕಳ್ಳ ಸಾಗಾಣಿಕೆಗೆ ನಾವು ತಕ್ಕ ಕ್ರಮವನ್ನ ತೆಗೆದುಕೊಂಡಿದ್ದೇವೆ. ಯಾಕಂದ್ರೆ ಅವರ ಹೇಳ್ತಾರೆ, ನಾವು ಆ ಡ್ರೈವರಿಗೆ, ಆ ಪೊಲೀಸ್ ಗಾಡಿ ಡ್ರೈವರಿಗೆ ಶಿಕ್ಷೆ ಕೊಟ್ಟಿವಿ ಅಂತ. ಮತ್ತು ಅವರ ಕೇಳತ್ತಾರ ಏನು ಮಾಡೀವಿ ನಾವು ಇದಕ್ಕೆ ಅಂತಂದ. ಅವರ ಉತ್ತರ ಹೇಳಿ ಅವರ ಪ್ರಶ್ನೆ ಕೇಳುವಲ್ಲಿ ಯಾವುದೇ ರೀತಿಯ ಇದು ಇಲ್ಲ ಅಂತ ನಾನು ಭಾವಿಸ್ತೀನಿ. ಅದಕ್ಕಾಗಿ ಇದಕ್ಕಿಂತನೂ ಕಠಿಣ ಕ್ರಮವನ್ನ ನಾವು ಖಂಡಿತ ಜಾರಿ ಮಾಡ್ತೀವಿ ಅಂತ ಅವರಿಗೆ ಭರವಸೆಯನ್ನ ಈ ಮೂಲಕ ನಾನು ಕೊಡ್ತಾ ಇದ್ದೀನಿ.
114 ಸಂಖ್ಯೆ ಉತ್ತರ ಸಮಂಜಸವಾಗಿದೆ.
ಸಭೆಯಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ನನ್ನ ನೇರವಾದ ಪ್ರಶ್ನೆ ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಶಿಕ್ಷಣ ಪ್ರಶ್ನೆ ಅಂದ್ರೆ, ಗ್ರಾಮೀಣ ಭಾಗದಲ್ಲಿ ಉನ್ನತ ಶಿಕ್ಷಣ ಪಡೆಯುವ ಅವಕಾಶಗಳ ಕೊರತೆ ಇದೆ. ಇದಕ್ಕೆ ಸ್ಪಷ್ಟವಾದ ಉತ್ತರ ನೇರವಾಗಿ ಕೇಳಿಕೊಳ್ಳುತ್ತಿದ್ದೇನೆ ಸಭಾಧ್ಯಕ್ಷರೇ, ಆಡಳಿತ ಪಕ್ಷದ
ಗಾಂಧೀಜಿಯವರು ಹೇಳ್ತಾರೆ,
ಮಹಾತ್ಮ ಗಾಂಧಿಯವರು ಹೇಳಿದ್ದಾರೆ, ಗ್ರಾಮೀಣ ಅಭಿವೃದ್ಧಿ ಅಂದ್ರೆ ದೇಶದ ಅಭಿವೃದ್ಧಿ ಅಂತ. ಅದು ನಮ್ಮ ಸರ್ಕಾರದ ಗಮನದಲ್ಲಿದೆ. ಈ ಹಿಂದೆ ಈ ಸರ್ಕಾರ ಆಡಳಿತ ನಡೆಸ್ತಕ್ಕಂತಹ ಸಂದರ್ಭದಲ್ಲಿ ಗ್ರಾಮೀಣ ಮಕ್ಕಳಿಗೆ ಸರಿಯಾಗಿರ್ತಕ್ಕಂತಹ ಸೌಕರ್ಯಗಳನ್ನ ಕೊಡಲಿಲ್ಲ, ಸರಿಯಾಗಿ ನಿಭಾಯಿಸಲಿಲ್ಲ.
ನೀವು ಯಾವ ಕ್ರಮಗಳನ್ನ ಕೈಗೊಂಡಿದ್ದೀರಾ ಅಂತ ಉತ್ತರವನ್ನ ನೀಡಿ.
ಅದನ್ನೇ ಹೇಳ್ತಿದ್ದೀನಿ, ನಾವು ಅದನ್ನೇ ಹೇಳ್ತಿದ್ದೀವಿ ಸಭಾಧ್ಯಕ್ಷರೇ.
ನೇರವಾಗಿರ್ಲಿ ಉತ್ತರಗಳು, ಸಮಂಜಸವಾಗಿರಲಿ.
ಸಮಂಜಸವಾಗಿ ಏನಂತ ಅಂದ್ರೆ, ಗ್ರಾಮೀಣಾಭಿವೃದ್ಧಿ ಮಕ್ಕಳಿಗೆ ಮುಖ್ಯವಾಗಿ ಕೊರತೆ ಇರ್ತಕ್ಕಂತಹ ಸಮಸ್ಯೆಗಳು ಏನಂತಂದ್ರೆ, ಅವರಿಗೆ ಸರಿಯಾಗಿರ್ತಕ್ಕಂತಹ ಸುಸಜ್ಜಿತವಾಗಿರ್ತಕ್ಕಂತಹ ಕಟ್ಟಡಗಳ ವ್ಯವಸ್ಥೆ ಇತ್ತು. ನಾವು ಆ ಶಾಲೆಗಳಿಗೆ ಆ ಕಟ್ಟಡಗಳನ್ನ ನಿರ್ಮಾಣಕ್ಕೋಸ್ಕರ ಏನೇನು ಯೋಜನೆಗಳನ್ನ ಹಾಕೊಳ್ಬೇಕು, ಏನೇನು ಕ್ರಮಗಳನ್ನ ಕೈಗೊಳ್ಬೇಕಂತ ಆಲ್ರೆಡಿ ನಾವು ತೀರ್ಮಾನಿಸಿದ್ದೇವೆ. ನಮ್ಮ ಸರ್ಕಾರದವರಿಗೆ ಸಂಪುಟ ಸಭೆಯನ್ನು ರಚನೆ ಮಾಡಿಕೊಂಡು ಗ್ರಾಮೀಣ ಅಭಿವೃದ್ಧಿ ಮಕ್ಕಳಿಗೋಸ್ಕರನೇ ವಿಶೇಷವಾಗಿ ನಾವು ಕೆಲವೊಂದಿಷ್ಟು ಯೋಜನೆಗಳನ್ನ ಹಮ್ಮಿಕೊಂಡಿದ್ದೇವೆ. ಮತ್ತು ಗ್ರಾಮೀಣ ಅಭಿವೃದ್ಧಿ ಪ್ರದೇಶದಲ್ಲಿ ಮಕ್ಕಳ ಶೈಕ್ಷಣಿಕವಾಗಿ ಹಿಂದುಳಿತಿರೋದು ಇದು ನಮ್ಮ ಸರ್ಕಾರದ ಗಮನಕ್ಕೆ ಬಂದಿರೋದು ಕೂಡ. ಈ ಒಂದು ಮಕ್ಕಳ ಒಂದು ಹಿಂದುಳಿದಿಗೆ ಕಾರಣ ಅವರಿಗೆ ಸರಿಯಾಗಿರ್ತಕ್ಕಂತಹ ಪ್ರೋತ್ಸಾಹ ಸಿಗದೇ ಇರೋದು. ಆದ ಕಾರಣ ನಾವು ಹಲವಾರು ವಿವಿಧ ನಾನಾ ತರದ ಕಾರ್ಯಗಳನ್ನ, ತಂತ್ರಗಳನ್ನ ರೂಪಿಸಿ ಅವರಿಗೆ ಡಿಜಿಟಲ್ ಸ್ಮಾರ್ಟ್ ಕ್ಲಾಸ್ಗಳ ಯೋಜನೆಯನ್ನ ಈಗ ಆಲ್ರೆಡಿ ನಾವು ರೂಪಿಸಿದ್ದೇವೆ. ಗ್ರಾಮೀಣ ಅಭಿವೃದ್ಧಿ ಮಕ್ಕಳನ್ನ ಸಹಿತ ನಾವು ಪರಿಗಣನೆಗೆ ತೆಗೆದುಕೊಂಡಿದ್ದೇವೆ. ದೇಶದ ಮಹಾನ್ ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಅಂತಹ ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂತಹ ವಿದ್ಯಾರ್ಥಿಗಳೇ.
ಉತ್ತರ ಸಮಂಜಸವಾಗಿ ದೊರಕಿದೆ, ನೀವು ಕುತ್ಕೊಳ್ಳಿ.
ನನ್ನ ಪ್ರಶ್ನೆ ಯಾರಿಗೆ ಅಂದ್ರೆ ರಕ್ಷಣಾ ಮಂತ್ರಿ. ಈ ರಕ್ಷಣಾ ಮಂತ್ರಿ ಅಂದ್ರೆ ನಮಗೆ ಸ್ವಾತಂತ್ರ್ಯ ಬೇಕಾಗಿದೆ. ನಿಮಗೆಲ್ಲರಿಗೂ ಗೊತ್ತಿದೆ, 1947 ಸ್ವತಂತ್ರ ಸಿಕ್ಕಿದೆ.
ಸಾರಿ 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 ಇವರೇ ಇಲ್ಲಿ ವಿಧಾನಸಭೆ ಕಲಾಪ ನಡೀತಿದೆ, ರಕ್ಷಣಾ ಸಚಿವರು ಇರಲ್ಲ.
ಪ್ರಶ್ನೆಯನ್ನ ನೇರವಾಗಿ ಹೇಳಿ, ಯಾವುದೇ ರೀತಿ ಬೇರೆ ಪ್ರಶ್ನೆಗಳು ಬೇಡ.
ವಿಧಾನಸಭಾ ಕಲಾಪ.
ಕಾನೂನು ಮಂತ್ರಿಗಳು ಕಾನೂನನ್ನು ಬಹಿರಂಗವಾಗಿ ತಗೊಳ್ಬೇಕಂತ ಈ ಕಾನೂನನ್ನು ನಾನು ಪ್ರಶ್ನೆ ಕೇಳ್ತೀನಿ. ಏನಪ್ಪಾ ಅಂದ್ರೆ, ನಮ್ಮ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಬೇಕಾಗಿದೆ.
ಗೃಹ ಮಂತ್ರಿ ಕೇಳಿ, ಗೃಹ ಮಂತ್ರಿ ಕೇಳಿ.
ಹಲವಾರು ಮೂಲೆ ಮೂಲೆಗಳ ಅತ್ಯಾಚಾರ ನಡೆಯುತ್ತೆ. ಇದಕ್ಕಾಗಿ ಕಾನೂನು ಮಂತ್ರಿಗಳು ಕಾನೂನು ಬಹಿರಂಗವಾಗಿ ಕಾನೂನು ಮಂತ್ರಿಗಳು ಏನ್ ಮಾಡ್ತಾರೆ ಅಂತ ನನ್ನ ಪ್ರಶ್ನೆ.
ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷದವ್ರು ಕೇಳ್ತಾ ಇದ್ದಾರೆ ಹೆಣ್ಣು ಮಕ್ಕಳಿಗೆ ನಾವು ಸುರಕ್ಷತೆ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಅವ್ರ ಗಮನಕ್ಕೆ ಇನ್ನೂ ಬಂದಿಲ್ಲ ಅಂತ ಕಾಣಿಸುತ್ತೆ. ನಾವು ಅದಕ್ಕೋಸ್ಕರನೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅನ್ನೋ ಇಲಾಖೆನ ಕೂಡ ನಾವು ಆರಂಭಿಸಿದ್ದೀವಿ. ಅದರಲ್ಲಿ ಮಹಿಳಾ ಮತ್ತು ಮಹಿಳೆಯರಿಗೆ ಹಾಗೂ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆದ್ರೂ ಕೂಡ ತಕ್ಷಣವೇ ಕರೆ ಮಾಡಿದರೆ ನಾವು ಸರಿಯಾದ ಕ್ರಮಗಳನ್ನ ಕೈಗೊಳ್ತೀವಿ. ನಾವು ಹೆಣ್ಣು ಮಕ್ಕಳಿಗೆ ಎಷ್ಟು ನಾವು ಪ್ರಾಮುಖ್ಯತೆನ ಕೊಟ್ಟಿದ್ದೀವಿ ಅಂತ ಅಂದ್ರೆ, ಹೆಣ್ಣು ಮಕ್ಕಳು ಕೂಡ ಯಾವ್ದ್ರಲ್ಲೂ ಅಬಲೆ ಅಲ್ಲ, ಹೆಣ್ಣು ಎಲ್ಲದರಲ್ಲೂ ಸಬಲೆ ಅನ್ನೋದನ್ನ ಎತ್ತಿ ತೋರಿಸೋದೇ ನಮ್ಮ ಒಂದು ಜವಾಬ್ದಾರಿಯಾಗಿದೆ. ನಮ್ದು ಶ್ರೀ ಸಾಮಾನ್ಯರ ಪರ ಸರ್ಕಾರ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಅಷ್ಟೇ ಅಲ್ಲದೆ ಇವಾಗ ನೀವು ಶಾಸನಸಭೆಗಳಲ್ಲೇ ನೋಡ್ಬೋದು, 33% ಮೀಸಲಾತಿಯನ್ನ ನಾವು ಹೆಣ್ಣಿಗೆ ಅಂತಾನೆ ಇಟ್ಟಿದ್ದೀವಿ. ಇದರಿಂದ ಅವರಿಗೆ ಅರ್ಥ ಆಗತ್ತೆ ನಾವು ಹೆಣ್ಣಿಗೆ ಎಷ್ಟು ಪ್ರಾಮುಖ್ಯತೆನ ಕೊಡ್ತೀವಿ ಅಂತ. ಹೆಣ್ಣಿಗೆ ಆಗ್ತಾ ಇರುವಂತಹ ದೌರ್ಜನ್ಯಗಳನ್ನ ನಾವು ಸಂಪೂರ್ಣವಾಗಿ ಕಡಿಮೆ ಮಾಡ್ತಾ ಬಂದಿದ್ದೀವಿ. ಇನ್ನು ಕೆಲವು ಹಳ್ಳಿಗಳ ಭಾಗದಲ್ಲಿ ನಡೀತಾ ಇರ್ಬೋದು, ಅದು ಅವರು ಭಯಪಟ್ಟು ನಮ್ಗೆ ತಿಳಿಸೋಕೆ ಸ್ವಲ್ಪ ಹಿಂಜರಿತಾ ಇದ್ದಾರೆ. ನಮ್ಮ ಗಮನಕ್ಕೆ ಬಂದಲ್ಲಿ ನಾವು ಮಾಡ್ತೀವಿ.
ಮಾನ್ಯ ವಿರೋಧ ಪಕ್ಷದವರೇ, ನಿಮಗೆ ಉತ್ತರ ದೊರಕಿದೆ ಅಂತ ಅನ್ಕೊಳ್ತೇನೆ ನಿಮ್ಮ ಪ್ರಶ್ನೆಗೆ. ಉಪ ಪ್ರಶ್ನೆಯಾ?
ಆಗ್ತಿದೆ ಅಂತ. ಆದರೆ ಹೋದ ವರ್ಷಕ್ಕಿಂತ ಈ ವರ್ಷ ಗಮನಿಸಿದರೆ, ಹೋದ ವರ್ಷ 989 ಪ್ರಕರಣಗಳು ಇದ್ದವು. ಆದರೆ ಈ ವರ್ಷ ಅದಕ್ಕೂ ಕಡಿಮೆ ಪ್ರಕರಣಗಳು ದಾಖಲಾಗಿವೆ. ಅದಕ್ಕೆ ಬೇಕಾದ ವರದಿಯು ನಮ್ಮ ಬಳಿ ಇದೆ. ಅದನ್ನು ನಾವು ಮುಂದಿನ ಸದನದಲ್ಲಿ ನಿಮಗೆ ಒಪ್ಪಿಸುತ್ತೇವೆ. ಮತ್ತು ಹೆಣ್ಣು ಮಕ್ಕಳ ರಕ್ಷಣೆಗೆ 1098 ಅಂತ ನಂಬರನ್ನು ಕೂಡ ನಾವು ಇಟ್ಟಿದ್ದೇವೆ. ಅದರಿಂದ ತುಂಬ ಯೂಸ್ ಕೂಡ ಆಗ್ತಿದೆ. ಅದು ವಿರೋಧ ಪಕ್ಷದವರಿಗೂ ಗೊತ್ತು, ಆಡಳಿತ ಪಕ್ಷದವರಿಗೂ ಗೊತ್ತು.
ಉತ್ತರ ದೊರಕಿದೆ.
ಮಾನ್ಯ ಸಭಾಪತಿಗಳೇ, 1098 ಮಕ್ಕಳ ಸಹಾಯವಾಣಿ ಸಂಖ್ಯೆ.
ಮುಂದಿನ ಪ್ರಶ್ನೆ. ಗದ್ದಲಗಳು.
270 ಕೆವಿ 8 ಲೈನ್ಗಳನ್ನು ಸುಮಾರು 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಳವಡಿಸಲಾಗಿದೆ. ಜೊತೆಗೆ ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ ಕೂಡ ಕಾರ್ಯ ನಿರಂತರವಾಗಿ ನಡೆಯುತ್ತಿದೆ. ಆದರೆ ಜೋರಾದ ಗಳಿಗೆ.
ನಂಬರ್ 124.
ಮಾನ್ಯ ಸಭಾಧ್ಯಕ್ಷರೇ, ನಾವು ಕೇಂದ್ರದಲ್ಲಿ ವಿನಂತಿ ಮಾಡಿದ್ದೀವಿ. ಅವರು ಹೇಳಿದ ಹಾಗೆ ರಾಷ್ಟ್ರೀಯ ಹೆದ್ದಾರಿಗಳು ಯಾವ ಕಡೆ ಮಾಡಬೇಕು, ಎಷ್ಟು ಮಾಡಬೇಕು, ಯಾವ ಸಮಯಕ್ಕೆ ಮಾಡಬೇಕು, ಅದು ಯಾವ ಊರಿನಿಂದ ಯಾವ ಜಿಲ್ಲೆಗೆ, ಎಲ್ಲಿಂದ ಎಷ್ಟು ನಮಗೆ ಪತ್ರ ಕೊಡುವ ತನಕ ಅವರು ಅವರ ಪ್ರಶ್ನೆಗೆ ಸೂಕ್ತ ಉತ್ತರವನ್ನು ಲಿಖಿತ ರೂಪದಲ್ಲಿ ನಾವು ನೀಡುತ್ತೇವೆ. ಪ್ರಧಾನಿ ಮಂತ್ರಿಗಳು ಹಾಗೂ ಮಂತ್ರಿಮಂಡಲದವರು ಅದಕ್ಕೆ ನಮಗೆ ವರದಿ ನೀಡಿ, ವರದಿ ನೀಡಿದ ನಂತರ ಅವರ ಪ್ರಶ್ನೆ.
ಸಭಾಧ್ಯಕ್ಷರೇ, ನನ್ನ ನೇರವಾದ ಪ್ರಶ್ನೆ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ. ಸನ್ಮಾನ್ಯ ಮುಖ್ಯಮಂತ್ರಿಯವರೇ, ನಿಮ್ಮ ಸರ್ಕಾರದ ಆಡಳಿತದಲ್ಲಿ ಭ್ರಷ್ಟಾಚಾರ ಮಿತಿ ಮೀರುತ್ತಿದೆ. ನಿಮ್ಮ ಸರ್ಕಾರಿ ನೌಕರರು IAS ಸರ್ಕಾರಿ ನೌಕರರನ್ನು ವರ್ಗಾಯಿಸಲು ಲಂಚವನ್ನು ಕೇಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಅನೇಕ ಕಾಮಗಾರಿಗಳಲ್ಲಿ ನೀವು ಅನೇಕ ಲಂಚವನ್ನು ತೆಗೆದುಕೊಳ್ಳುತ್ತಿದ್ದೀರಿ ಎಂಬ ವರದಿ ನಮ್ಮ ಕೈಯಲ್ಲಿದೆ. ಇದನ್ನು ಸುದ್ದಿ ಮಾಧ್ಯಮದವರು ಪ್ರಕಟಣೆ ಮಾಡಿದ್ದಾರೆ. ನೀವೇನು ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದೀರಾ? ನಿಮ್ಮ ಉತ್ತರವನ್ನು ಹೇಳಿ. ನಮಗೆ ಸ್ಪಷ್ಟವಾದ ಉತ್ತರ ಬೇಕು. ಇಲ್ಲದಿದ್ದರೆ ನಾವು ಸದನದ ಬಾವಿಯೊಳಗೆ ಇಳಿದು ಪ್ರತಿಭಟನೆ ಮಾಡುತ್ತೇವೆ.
ನಾವೆಲ್ಲೂ ಸಹಿತ ಎಡವಿಲ್ಲ ಅನ್ನೋದು ಮತ್ತೊಮ್ಮೆ ಈ ಸದನಕ್ಕೆ ಸ್ಪಷ್ಟಪಡಿಸ್ತೇವೆ.
ಮಾನ್ಯ ಸಭಾಧ್ಯಕ್ಷರೇ, ಎಷ್ಟು ಅಧಿವೇಶನಗಳು ಮುಂದಿನ ಅಧಿವೇಶನದಲ್ಲಿ.
ನೋಡಿ ಇವರೇ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ. 130, 136 madam, 136. ನೋಡಿ, ನೀವು ಕೇಳಿದ ಕ್ವಶನ್ ಇದೆಯಲ್ಲ, ಆ question to the point ಇಲ್ಲ, ಕ್ವಶನ್ ಸ್ಪಷ್ಟವಾಗಿಲ್ಲ. ನೀವು ಜನರಲ್ ಕ್ವಶನ್ ಕೇಳ್ತೀರ, ಅವ್ರು ಜನರಲ್ ಆನ್ಸರ್ ಹೇಳ್ತಾ ಇದಾರೆ. ಅದು
ನಾವು ಬಂದಾದ್ಮೇಲೆ ಆ ಎಲ್ಲ ಭ್ರಷ್ಟಾಚಾರಗಳಿಗೆ ವಿರಾಮವನ್ನು ಕೊಟ್ಟಿದ್ದೇವೆ. ಅವರು ಆಡಳಿತ.
ಉತ್ತರ ಅವರಿಗೆ ದೊರಕಿದೆ. ಮುಂದಿನ ಪ್ರಶ್ನೆ ನಂಬರ್ 151.
ಮಾನ್ಯ ಸಭಾಧ್ಯಕ್ಷರೇ, ಅವರು ಕೇಳಿದ ಪ್ರಶ್ನೆಗೆ ನಮ್ಮ ಹತ್ರ ಭಾರಿ ಉತ್ತರಗಳಿದಾವೆ. ಯಾಕಂದ್ರೆ ನಾವು ಗ್ರಾಮದಲ್ಲಿ ಎಲ್ಲ ಪುರುಷರಿಗೂ ಹಾಗೂ ಸ್ತ್ರೀಯರಿಗೂ ಸ್ವ ಉದ್ಯೋಗವನ್ನ ರಚನೆ, ತಾವೇ ಸ್ವ ಉದ್ಯೋಗನ ಶುರು ಮಾಡ್ಲಿ ಅಂತ ಹೇಳಿ, ಅದು ಅಲ್ಲದೆ ಕಂಪ್ಯೂಟರ್ ಟ್ರೈನಿಂಗ್ ಅನ್ನ ಕೊಟ್ಟು ಅವರು ಒಂದು ಸೈಬರ್ ಸೆಂಟರ್ಗಳನ್ನ ತೆಗೆದುಕೊಳ್ಳಿ, ಹಾಗೆ ಸರ್ಕಾರದ ಕಾವೇರಿ ಸರ್ಕಾರದ ಯೋಜನೆಗಳನ್ನ ಜನಗಳಿಗೆ ತಲುಪಿಸ್ಲಿ, ಹಾಗೆ ಗ್ರಾಮದ ಜನರು ಏನಿರ್ತಾರೆ ಅವರ ಒಂದು ಸಮಸ್ಯೆಯನ್ನ ಆಲಿಸೋದಿಕ್ಕೆ ಅಂತಾನೆ ಸೈಬರ್ ಸೆಂಟರ್ಗಳಲ್ಲಿ ನಾವು ವೆಬ್ಸೈಟ್ಗಳನ್ನ ಓಪನ್ ಮಾಡಿ ಅವರ ಮೂಲಕ ನಾವು ಎಲ್ಲ ಸಮಸ್ಯೆಗಳನ್ನ ತಿಳ್ಕೊಂಡು ನಮ್ಮ ಜನಪರ ಸರ್ಕಾರದಿಂದ ಎಲ್ಲ ಸಮಸ್ಯೆಗಳಿಗೂ ಸರಿಯಾದ ರೀತಿಯ ಪರಿಹಾರವನ್ನ ಕೊಟ್ಟೆ ಕೊಡ್ತೇವೆ.
ಉತ್ತರ ದೊರಕಿದೆ.
ಪುರುಷ ಲಕ್ಷಣಂ ಅಂದ್ರು.
ಉತ್ತರ ದೊರಕಿದೆ. ಆ ಪ್ರಶ್ನೆಗೆ ಉತ್ತರ ದೊರಕಿದೆ. ಆ ಪ್ರಶ್ನೆಗೆ ಉತ್ತರ ದೊರಕಿದೆ.
ಇಲ್ಲ ಸಭಾಧ್ಯಕ್ಷರೇ.
ಕುಳಿತುಕೊಳ್ಳಿ. ಆ ಪ್ರಶ್ನೆಗೆ ಉತ್ತರ ದೊರಕಿದೆ.
ಶಾಲೆಗಳಲ್ಲಿ ದೈಹಿಕ ಶಿಕ್ಷಣದ ಶಿಕ್ಷಕರ ಕೊರತೆ ಇದೆ, ಅಥವಾ ಕೆಲವೊಂದು ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲ ಅಂತ ಹೇಳ್ಬೋದು. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರುತ್ತೆ ಅಂತ ಹೇಳ್ತಾರೆ. ಆದ್ರೆ ಏನೇ ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಆರೋಗ್ಯ ತುಂಬಾ ಮುಖ್ಯ ಆಗುತ್ತೆ. ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಕ್ರೀಡೆಗಳು ಅಷ್ಟೇ ಮುಖ್ಯ ಆಗುತ್ತೆ. 2024ರ ಒಲಿಂಪಿಕ್ಸ್ ನಲ್ಲಿ 142 ಕೋಟಿ ಜನಸಂಖ್ಯೆಯನ್ನು ಹೊಂದಿರೋ ನಮ್ಮ ದೇಶದಿಂದ ಒಂದೇ ಒಂದು ಚಿನ್ನದ ಪದಕ ಕೂಡ ಸಿಕ್ಕಿಲ್ಲ. ಇದು ಏನನ್ನ ಸೂಚಿಸುತ್ತಪ್ಪ ಅಂದ್ರೆ ನೀವು ಕ್ರೀಡೆಗಾಗಿ
ಕ್ವಶನ್ ಕೇಳಿ ಮೇಡಮ್, ಕ್ವಶನ್ ಕೇಳಿ. ನೀವೇ ಎಲ್ಲ ಇನ್ಫಾರ್ಮೇಶನ್
ಶಾಲೆಗಳಿಂದಲೇ ಪ್ರೋತ್ಸಾಹಿಸುವಂತಹ ತರಬೇತಿ ಕೊಡುವಂತ ಕೆಲಸಗಳಾಗ್ತಾ ಇಲ್ಲ. ಮತ್ತಿನ್ನೆಲ್ಲಿಂದ ನಮಗೆ ಚಿನ್ನದ ಪದಕಗಳು ದೊರಕಬೇಕು? ಇದಕ್ಕೆ ನೀವು ಏನೇನು ಕ್ರಮಗಳನ್ನ ಕೈಗೊಂಡಿದ್ದೀರಾ?
ನೋಡಿ. ಸ್ಪೋರ್ಟ್ಸ್ ಎನ್ಕರೇಜ್ ಮಾಡೋಕ್ಕೆ ನಿಮ್ಮ ಇಲಾಖೆಯಿಂದ ಏನೆಲ್ಲ ಕ್ರಮ ತಗೊಂಡಿದ್ದೀರಾ ಅಂತ ಕೇಳಿ ಸಾಕು, ಮುಗಿದೋಯ್ತಲ್ಲ. ಆಗ ನಿಮಗೆ ಮಾರ್ಕ್ಸ್ ಜಾಸ್ತಿ ಬರುತ್ತೆ.
ಮಾನ್ಯ ಸಭಾಧ್ಯಕ್ಷ, ಸರಿ ಇಲ್ಲ ಅಂದ್ರೆ ಕ್ರೀಡೆಗೆ ಪ್ರಾಮುಖ್ಯತೆ ಕೊಡ್ತಿಲ್ಲ ಇನ್ನು ಅಂತ. ಅದಕ್ಕಾಗಿಯೇ ನಾವು ಮೊನ್ನೆ ಇನ್ನೂ 80 ಕೋಟಿನ ನಾವು ಬಿಡುಗಡೆ ಮಾಡಿದ್ದೀವಿ. ಯಾಕಂದ್ರೆ ಕ್ರೀಡಾ ಸಾಮಗ್ರಿಗಳಿಗೋಸ್ಕರ. ಅದರ ಜೊತೆ ಇನ್ನೂ ಇದೇ ಹೆಚ್ಚು ಪ್ರಾಮುಖ್ಯತೆ ಬರಲಿ ಅಂತ ನಾವು ತಾಲೂಕು ಮಟ್ಟದಿಂದ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದವರೆಗೂ ಕೂಡ ನಾವು ಕ್ರೀಡೆ ಬಗ್ಗೆ ನಾವು ಅದನ್ನ ಸ್ಪರ್ಧೆಗಳನ್ನ ಮಾಡ್ತಾ ಇದ್ದೀವಿ. ಅಲ್ಲಿ ಗೆದ್ದವರಿಗೆ ಸಾಕಷ್ಟು ದುಡ್ಡಿನ ಹಣದ ರೂಪದಲ್ಲಿ ನಾವು ನಗದು ಬಹುಮಾನ ಕೂಡ ಕೊಡ್ತಾ ಇದ್ದೀವಿ ಮಾನ್ಯ ಸಭಾಧ್ಯಕ್ಷರೇ.